Mandya ಕ್ಷೇತ್ರ ಇನ್ನೂ ಕೂಡ BJP ಗೆ ಕಗ್ಗಂಟಾಗೆ ಪರಿಣಮಿಸಿದೆ. ಹಾಗಾಗಿ Mandya ಚುನಾವಣೆ ಗೆಲ್ಲೋದಕ್ಕೆ ಅಂತ ಹೇಳಿ BJP ಒಂದು ಮಹತ್ವದ ಮೀಟಿಂಗ್ ಅನ್ನು ನಡೆಸ್ತಾ ಇದೆ. Bangalore ಇನಲ್ಲಿ ಆಗ್ತಾ ಇರುವಂತಹ ಮೀಟಿಂಗ್ ಇದು. B. Y. Vijayendra ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. Mandya BJP ಸಭೆಗೆ ಸಂಸದೆ Sumalatha ಅವರು ಆಬ್ಸೆಂಟ್ ಆಗಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ Mandya ಮುಖಂಡರ ಜೊತೆ ನಡೀತಾ ಇದ್ದಂತಹ ಒಂದು ಸಭೆ ಇದು. ಈ ಸಭೆಯಲ್ಲಿ ಮಾಜಿ ಸಚಿವ ಕೆ ಸಿ ನಾರಾಯಣಗೌಡ ಕೂಡ ಭಾಗಿಯಾಗಿದ್ರು. ಇನ್ನು Mandya ಜಿಲ್ಲೆಯ ಪರಾಜಿತ ಅಭ್ಯರ್ಥಿಗಳ ಜೊತೆ ಸಭೆಯನ್ನ ನಡೆಸ್ತಾ ಇದ್ದಾರೆ. Mandya ಜಿಲ್ಲೆಯ ಪರಾಜಿತ ಅಭ್ಯರ್ಥಿಗಳೆಲ್ಲರೂ ಕೂಡ ಇದ್ದಾರೆ, ಸಭೆಯಲ್ಲಿ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ತೀವ್ರ ಕುತೂಹಲ ಮೂಡಿಸಿದೆ B. Y. Vijayendra ಅವರ ಸಭೆ. ಆದ್ರೆ ಈ ಒಂದು ಸಭೆಗೆ ಈಗ Sumalatha ಅವರು ಗೈರಾಗಿರುವಂತದ್ದು ಹಲವಾರು ಪ್ರಶ್ನೆಗಳಿಗೆ ಈಗ ಎಡೆ ಮಾಡಿಕೊಡ್ತಾ ಇದೆ. ಯಾಕೆ Sumalatha ಅವರು ಇಲ್ಲ, ಇನ್ನೂ ಕೂಡ ಆ ಮುನಿಸು ತಣ್ಣಗಾಗಿಲ್ವಾ, ಈಗಲೂ ಕೂಡ ಅವರು ಅದೇ ನಿರ್ಧಾರದ ಮೇಲಿದಾರ, ತಾನು ಪಕ್ಷೇತರ ಅಭ್ಯರ್ಥಿಯಾಗಿ ಆದರೂ ಸರಿ ನಾನು Mandya ದಿಂದ ನಾನು ಕಣಕ್ಕಿಳಿದೇ ಇಳಿತೀನಿ ಅನ್ನುವಂಥದ್ರ ಬಗ್ಗೆ ತಮ್ಮ ಪಟ್ಟನ್ನ ಈಗಲೂ ಕೂಡ ಸಡಿಲಿಸಿಲ್ವಾ ಹಾಗಾದ್ರೆ Sumalatha? ಸೊ ಇದರೆಲ್ಲದ್ರ ಬಗ್ಗೆನೂ ಕೂಡ ಇನ್ನೂ ಪ್ರಶ್ನೆಗಳು ಹಾಗೇ ಇವೆ. B Y. Vijayendra ಅವರು ಒಂದ್ ಕಡೆ ಹೇಳ್ತಾರೆ, ಹೌದು ಸಭೆಗೆ ಅವರು ಬಂದಿಲ್ಲ ನಿಜ, ಬಟ್ ಮುಂದಿನ ದಿನಗಳಲ್ಲಿ ನಾನು ಅವ್ರನ್ನ ಭೇಟಿ ಮಾಡ್ತೀನಿ, ಅವ್ರ ಜೊತೆಗೆ ಮಾತಾಡ್ತೀನಿ ಅನ್ನುವಂಥದ್ದನ್ನ ಕೂಡ ಹೇಳ್ತಾರೆ. ಹಾಗೆ Sumalatha ಅವರು ಕೂಡ ತಮ್ಮ ಬೆಂಬಲಿಗರ ಜೊತೆಗೆ ಸಭೆಯನ್ನು ನಡೆಸ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು Mandya ದಲ್ಲಿ ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ಲಬೇಕು, ನಾಳೆ ಸಂಸದೆ ಸುಮಲತಾರನ್ನ ನಾನು ಭೇಟಿ ಮಾಡಿ ಮಾತಾಡ್ತೀನಿ ಅಂತ ಹೇಳಿ Bangalore ಇನಲ್ಲಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿಕೆ ನೀಡಿದ್ದಾರೆ.
ತಮಗೆಲ್ಲ ತಿಳಿದಿರೋ ಹಾಗೆ Mandya ಲೋಕಸಭಾ ಕ್ಷೇತ್ರ ನಮ್ಮ ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡಿದ್ದಾರೆ. ಜೆ ಡಿ ಎಸ್ ಪಕ್ಷಕ್ಕೆ ಬಿಟ್ಟುಕೊಟ್ಟಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ನಮ್ಮ ಎನ್ ಡಿ ಎ ಮಿತ್ರ ಏನಿದ್ದಾರೆ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆಯನ್ನು ಎದುರಿಸಬೇಕಾಗಿದೆ. ಹಾಗಾಗಿ Mandya ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರುಗಳೇನಿದ್ದಾರೆ, BJP ಮುಖಂಡರುಗಳು, ಅವರ ಒಂದು ಸಭೆನೂ ಕೂಡ ಕರೆದಿದ್ದೇನೆ. ನಮ್ಮೆಲ್ಲರ ಗುರಿ ಒಂದೇ, Mandya ಲೋಕಸಭಾ ಕ್ಷೇತ್ರವೂ ಕೂಡ ಎನ್ ಡಿ ಎ ಕೂಟಕ್ಕೆ ಗೆಲ್ಲಬೇಕು. ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ನ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಶ್ರಮನ ಹಾಕಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದು ಸಭೆಯನ್ನು ಕರೆದಿದ್ದೇನೆ. Sumalatha ಅವ್ರನ್ನೂ ಕೂಡ ನಾನು ಭೇಟಿ ಮಾಡ್ತೇನೆ ಬರುವಂಥ ಎರಡು ಮೂರು ದಿನದಲ್ಲಿ ನಾನು.
ಇನ್ನು Mandya ಲೋಕಸಭಾ ಕ್ಷೇತ್ರ ಜೆಡಿಎಸ್ ಪಾಲಾಗಿರುವಂತಹ ಹಿನ್ನೆಲೆಯಲ್ಲಿ ಈಗ Sumalatha ಅವರು ಇವತ್ತು ನಡೆದಂತಹ ಒಂದು ಮಹತ್ವದ ಸಭೆಗೂ ಕೂಡ ಗೈರಾಗಿದ್ದಾರೆ. ಜೊತೆಗೆ ನಾಳೆ Bangalore ಇನಲ್ಲಿ ಪ್ರತ್ಯೇಕವಾದಂತಹ ಒಂದು ಸಭೆಯನ್ನ ನಡೆಸುವಂತಹ ಸಾಧ್ಯತೆಗಳಿವೆ. ತಮ್ಮ ಆಪ್ತರು ಮತ್ತು ಬೆಂಬಲಿಗರ ಜೊತೆಗೆ ಮುಂದಿನ ನಿಲುವು ಏನಾಗಿರಬೇಕು ಅನ್ನುವಂಥದ್ರ ಬಗ್ಗೆ Sumalatha ಅವರು ಚರ್ಚೆ ಮಾಡಲಿಕ್ಕಿದ್ದಾರೆ. Mandya ಕ್ಷೇತ್ರದಿಂದ ಪ್ರಬಲ ಆಕಾಂಕ್ಷಿಯಾಗಿದ್ರು Sumalatha, ನನಗೇ ಟಿಕೆಟ್ ಸಿಗುತ್ತೆ ಅನ್ನುವಂಥ ಒಂದು ಭರವಸೆಯನ್ನು ವ್ಯಕ್ತಪಡಿಸ್ತಾನೆ ಇದ್ರು. ಇನ್ನು ಆಪ್ತರ ಜೊತೆ ಚರ್ಚಿಸಿ ನಾಳೆ Sumalatha ತಮ್ಮ ನಿರ್ಧಾರವನ್ನ ಪ್ರಕಟ ಮಾಡಲಿಕ್ಕಿದ್ದಾರೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾರಾ ಅಥವಾ ಇಲ್ಲ, ನಾನು BJP ಯ ಬೆಂಬಲಿತ ಅಭ್ಯರ್ಥಿ ಏನಿದ್ದಾರೆ ಜೆ ಡಿ ಎಸ್ ನಿಂದ ಈಗ ಕುಮಾರಸ್ವಾಮಿ ಅವರ ಕಣಕ್ಕಿಳಿದ್ರೆ ಸೊ ನಾನು ಅವ್ರಿಗೆ ಬೆಂಬಲಿಸ್ತೀನಿ ಅಂತ ಹೇಳ್ತಾರಾ, ಇದೆಲ್ಲವೂ ಕೂಡ ನಾಳೆ ಗೊತ್ತಾಗುತ್ತೆ.